ನಮಸ್ಕಾರ ವೀಕ್ಷಕರೇ, Akshaya Adugeಗೆ ಸ್ವಾಗತ. ನಾನಿವತ್ತು ಮಾಡುತ್ತಿರುವುದು Dindigul Thalappakatti Biriyani. ತುಂಬಾ ಫೇಮಸ್ ಆದ ಈ ಬಿರಿಯಾನಿ ಮನೆಯಲ್ಲಿ ಮಾಡಿಕೊಳ್ಬೋದು, ತುಂಬಾ ಟೇಸ್ಟ್ ಆಗಿರುತ್ತದೆ. ಅದನ್ನು ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ಇಷ್ಟರವರೆಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು, ಹೊಸದಾಗಿ ನಮ್ಮ ಚಾನಲ್ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈಗ ಬಿರಿಯಾನಿ ಮಾಡಲಿಕ್ಕೆ ಯಾವುದೆಲ್ಲ ಸಾಮಗ್ರಿಗಳು ಬೇಕು ಅಂತ ನೋಡೋಣ. ನಾನಿವತ್ತು Dindigul Thalappakatti Biriyani ಮಾಡುವಂತಿದ್ದೇನೆ. ತುಂಬ ಟೇಸ್ಟಾಗಿರ್ತದೆ ಬಿರಿಯಾನಿ ಇದು. ಇದು ಮಾಡಲಿಕ್ಕೆ ನಾನು ಜೀರಾ ರೈಸ್ ತಗೊಂಡಿದ್ದೇನೆ. ಜೀರಾ ರೈಸ್ ತಗೊಳ್ಳಿ. ಇದು ಬಿರಿಯಾನಿ ಮಾಡುವ ಒಂದು ಹತ್ತು ನಿಮಿಷ ಮುಂಚೆ ನಾನು ನೀರಲ್ಲಿ ಹಾಕಿ ಇಡ್ತೇನೆ. ಒಂದು ಐದು ಗ್ಲಾಸ್ ಆಗುವಷ್ಟು ತಗೊಂಡಿದ್ದೇನೆ. ಮತ್ತು ಕೆ ಇದು ಚಿಕನ್ ದೊಡ್ಡ ದೊಡ್ಡ ಪೀಸ್, ಇದು ಒಂದು ಕೆ ಜಿ ಆಗುವಷ್ಟು ಚಿಕನ್ ತಗೊಂಡಿದ್ದೇನೆ. ಈಗೆಲ್ಲ ಕಟ್ಟು ಮಾಡಿ ದೊಡ್ಡ ದೊಡ್ಡ ಪೀಸ್ ತಕೊಳ್ಳಿ. ದೊಡ್ಡ ಪೀಸ್ ಇದ್ದರೆ ಗೀಟು ಮಾಡಿಕೊಳ್ಳಿ ಬೇಕಾದರೆ. ಮತ್ತು ಅರಸಿ ನೋಡಿ, ಕೊತ್ತಂಬರಿ ಸೊಪ್ಪು ಮತ್ತು ಕಾಯಿ ಮೆಣಸು ನಿಮಗೆ ಖಾರಕ್ಕೆ ತಕ್ಕ ನಿಮಗೆ ಖಾರಕ್ಕೆ ತಕ್ಕ ತಕೊಳ್ಳಿ. ನಾನೊಂದು ಮೂರು ಕಾಯಿ ಮೆಣಸು ತಕೊಂಡಿದ್ದೇನೆ. ಮತ್ತು ಉದ್ದ ಮೆಣಸು ಎರಡು, ಮತ್ತು ಒಂದು ಗಿಡ್ಡ ಮೆಣಸು ಹಾಗೆ ಹಾಕಿಕೊಳ್ತೇನೆ. ನಿಮಗೆ ಖಾರಕ್ಕೆ ತಕ್ಕ ಕಾಯಿ ಮೆಣಸು ತಕೊಳ್ಳಿ. ಒಂದು ಮೂರು ಪೀಸು ಆಗುವಷ್ಟು ಶುಂಠಿ, ಮತ್ತು ಒಂದು ಹತ್ತು ಎಸಳು ಆಗುವಷ್ಟು ಬೆಳ್ಳುಳ್ಳಿ ತಕೊಳ್ಳಿ. ಮತ್ತು ಒಂದು ದೊಡ್ಡ ನೀರುಳ್ಳಿ ತಕೊಂಡಿದ್ದೇನೆ ನಾನು, ಈಗ ಕಟ್ ಮಾಡಿಟ್ಟಿದ್ದೇನೆ. ಪುದೀನ ಸೊಪ್ಪು ಮತ್ತು ಗಟ್ಟಿ ಮೊಸರು ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ಪು, ಒಂದು ಮುಕ್ಕಾಲು ಕಪ್ಪು ತಗೊಂಡಿದ್ದೇನೆ. ಹುಳಿ ಜಾಸ್ತಿ ಇರಬಾರ್ದು. ಮತ್ತು ಇದು ಉದ್ದ ಮೆಣಸು ಒಂದು ಖಾರದ್ದು, ಇದು ಇದು ಕಲರಿಗೆ ಒಂದು ಒಂದು ಗಿಡ್ಡ ಮೆಣಸು ತಗೊಂಡಿದ್ದೇನೆ. ನೀವು ಕಾಯಿ ಮೆಣಸು ಇದೆಲ್ಲ ನಿಮಗೆ ಖಾರಕ್ಕೆ ಅನುಗುಣವಾಗಿ ತಕೊಳ್ಳಿ. ಮತ್ತು ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕರಿಮೆಣಸು, ಒಂದು ಅರ್ಧ ಸ್ಪೂನ್ ಆಗುವಷ್ಟು, ಸಣ್ಣ ಸ್ಪೂನ್ ಆದರೆ ಸಣ್ಣ ಒಂದು ಸ್ಪೂನ್ ತಗೊಳ್ಬೋದು ಜೀರಿಗೆ ಸಣ್ಣ ಸ್ಪೂನು. ಮತ್ತು ಒಂದು ಏಳೆಂಟು ಎಸಳು ಬೆಳ್ಳುಳ್ಳಿ, ಬೆಳ್ಳುಳ್ಳಿ ಅಲ್ಲ, ಒಂದು ಏಳು ಎಂಟು ಒಂದಿಷ್ಟು ಗೋಡಂಬಿ ತಗೊಂಡಿದ್ದೇನೆ. ಮತ್ತು ಮೂರು ಏಲಕ್ಕಿ, ಚಕ್ಕೆ, ಸ್ಟಾರ್ ಇದು, ಮತ್ತು ಒಂದು ಮೂರು ನಾಲ್ಕು ಇದು ಲವಂಗ, ಮತ್ತು ಪಲಾವ್ ಎಲೆ ಎರಡು, ಮತ್ತು ಒಂದು ಸ್ಪೂನು ಸಣ್ಣ ಸ್ಪೂನ್ ಒಂದು ಸ್ಪೂನ್ ತಗೊಳ್ಳಿ, ಇಲ್ಲಾಂದ್ರೆ ಒಂದು ಅರ್ಧ ಸ್ಪೂನು ಸೋಂಪು, ಹುಳಿ ಹುಣಸೆ ಹುಳಿ ಒಂದು ಎರಡು ಸ್ಪೂನ್ ಆಗುವಷ್ಟು, ಸಣ್ಣ ಸ್ಪೂನಲ್ಲಿ ಒಂದು ಎರಡು ಸ್ಪೂನ್ ಆಗುವಷ್ಟು ಕೊತ್ತಂಬರಿ. ಉರಿಯಲಿಕ್ಕೆ ಅಂತ ಬಾಣಲೆ ತಗೊಂಡಿದ್ದೇನೆ. ಈ ಬಿರಿಯಾನಿ ಬೇಗನೆ ಆಗ್ತದೆ, ತುಂಬ ಟೇಸ್ಟಾಗಿರ್ತದೆ. ಅದಕ್ಕೆ ಮೆಣಸು ಹಾಕಿಕೊಳ್ಳಿ, ಉದ್ದ ಮೆಣಸು ಮತ್ತು ಕರಿಮೆಣಸು, ಚಕ್ಕೆ, ಒಂದು ಪಲಾವ್ ಎಲೆ ಹಾಕಿದ್ದೇನೆ. ಮತ್ತು ಲವಂಗ ಸ್ವಲ್ಪ ಹುರಿಯಿರಿ. ಸ್ವಲ್ಪ ಡ್ರೈ ರೋಸ್ಟ್ ಮಾಡಲಿಕ್ಕೆ ಸ್ವಲ್ಪ ಹುರಿದ ಮೇಲೆ ಕೊತ್ತಂಬರಿ ಕೊತ್ತಂಬರಿ ಹಾಕಿ ಹುರಿ. ಇದಕ್ಕೆ ಜೀರಿಗೆ, ಸೋಂಪು, ಗೋಡಂಬಿ ಸ್ವಲ್ಪ ಡ್ರೈ ರೋಸ್ಟ್ ಆದರೆ ಸಾಕು. ಗೋಡಂಬಿ ಎಲ್ಲ ಸ್ವಲ್ಪ ಬಿಸಿ ಆದರೆ ಸಾಕು. ಈಗ ಕೊತ್ತಂಬರಿ ಎಲ್ಲ ಸ್ವಲ್ಪ ಕಲರ್ ಬಂದಿದೆ, ಖರ್ಚು ಹೋಗಿ ಬಿಡಬಾರ್ದು. ಇವಾಗ ಗ್ಯಾಸ್ ಆಫ್ ಮಾಡಿ ಸಾಕು. ಇದು ಸಣ್ಣ ಜಾರ್ ತಗೊಂಡಿದ್ದೇನೆ, ಅದಕ್ಕೆಲ್ಲ ಹಾಕಿಕೊಳ್ಳಿ. ಹುರಿದಿದ್ದೆಲ್ಲ ನೈಸಾಗಿ ಪೌಡ್ರ್ ಮಾಡಿಕೊಳ್ಳಿ. ನೈಸ್ ಆಗುವಾಗ ಪೌಡ್ರ್ ಮಾಡಿದ್ದೇನೆ. ಈಗ ಅದೆಲ್ಲ ಒಡಿ ಮಾಡಿಟ್ಟಿದ್ದೇನೆ. ಈಗ ಇನ್ನೊಂದು ಜಾರ್ ತಗೊಂಡಿದ್ದೇನೆ, ಅದರಲ್ಲಿ ಇದು ಕಡಿಯಲಿಕ್ಕಿಂತ ನೀರುಳ್ಳಿ ಹಾಕಿಕೊಳ್ಳಿ. ಮತ್ತು ನೀರುಳ್ಳಿ ಹಾಕಿದ ಮೇಲೆ ಪುದೀನ ಹಾಕಿ, ಹಾಕಿದ ಮೇಲೆ ಕೊತ್ತಂಬರಿ ಸೊಪ್ಪು ಹಾಕಿಕೊಳ್ಳಿ, ಕಾಯಿ ಮೆಣಸು ಹಾಕಿಕೊಳ್ಳಿ, ನಿಮಗೆ ಖಾರಕ್ಕೆ ತಕ್ಕ ಹಾಕಿಕೊಳ್ಳಿ. ಮತ್ತು ಶುಂಠಿ, ಬೆಳ್ಳುಳ್ಳಿ. ಈಗ ಇದಕ್ಕೆ ಸ್ವಲ್ಪ ನೀರು ಹಾಕಿ ನೈಸಾಗಿ ಹೋಗಿ ಕಡೀರಿ. ಇದೆಲ್ಲ ಮಸಾಲೆ ಕಡಿದ್ರೆ ಬೇಗನೆ ಆಗ್ತದೆ ಬಿರಿಯಾನಿ. ಸ್ವಲ್ಪ ನೀರು ಹಾಕಿ ನೈಸಾಗುವಾಗೆ ಕಡ್ದಿದ್ದೇನೆ. ಚಿಕನಿಗೆ ನಾನು ಕಡ್ದ ಮಸಾಲೆಯನ್ನು ಹಾಕಿಕೊಳ್ತಿದ್ದೇನೆ. ಈಗ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಸಿನ ಹುಡಿ ಹಾಕ್ತೇನೆ. ಹಾಕಿದ ಮೇಲೆ ಮಸಾಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಇದರೊಟ್ಟಿಗೆ ಎಲ್ಲ ಹಿಡಿಯಲಿ. ಚಿಕನಿಗೆ ಒಳ್ಳೆ ಮಸಾಲೆ ಹಿಡಿದ್ರೆ ಟೇಸ್ಟ್ ಒಳ್ಳೆದಾಗಿರ್ತದೆ. ಸ್ವಲ್ಪ ಉಪ್ಪು ಹಾಕಿಕೊಳ್ಳಿ, ಮತ್ತೆ ಬೇಕಾದರೆ ಹಾಕಿಕೊಳ್ಬೋದು ರುಚಿ ನೋಡಿ. ಈಗ ಸ್ವಲ್ಪ ಉಪ್ಪು ಹಾಕಿ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ, ಒಳಗೆಲ್ಲ ಹಿಡಿಯಲಿ ಮಸಾಲೆ. ಹತ್ತು ನಿಮಿಷವರೆಗೆ ಮುಚ್ಚಿಡಿ. ಟೈಮ್ ಇದ್ರೆ ಒಂದು ಇಪ್ಪತ್ತು ನಿಮಿಷ ಆದರೂ ಮುಚ್ಚಿಡಿ. ಮಸಾಲೆ ಸ್ವಲ್ಪ ಒಳ್ಳೆ ಹಿಡಿದ್ರೆ ಟೇಸ್ಟ್ ಒಳ್ಳೆದಾಗಿರ್ತದೆ. ಒಂದು ಕುಕ್ಕರಲ್ಲಿ ನಾನು ಬಿರಿಯಾನಿ ಮಾಡೋದು ಕುಕ್ಕರಲ್ಲಿ ಮಾಡ್ತಿದ್ದೇನೆ, ಬೇಗನೆ ಆಗ್ತದೆ ಅಂತೇಳಿ ನಾನು ಬೇಗ ಕುಕ್ಕರಲ್ಲೇ ಮಾಡ್ತಿದ್ದೇನೆ. ನೀವು ಬೇಕಾದ್ರೆ ಪಾತ್ರೆಯಲ್ಲಿ ಮಾಡಿಕೊಳ್ಬೋದು. ಈಗ ನಾನು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ತೆಂಗಿನೆಣ್ಣೆ ಮತ್ತು ತುಪ್ಪ ತಗೊಂಡಿದ್ದೇನೆ. ಅದು ಐಟಮಲ್ಲಿ ಸಾಮಗ್ರಿಗಳಲ್ಲಿ ತೋರಿಸಲಿಲ್ಲ. ಈಗ ತೆಂಗಿನೆಣ್ಣೆ ಎಣ್ಣೆ ಸೇರಿಸುತ್ತೇನೆ ಅಂತ ಹೇಳಿದರೆ ತೆಂಗಿನೆಣ್ಣೆ ಮಾತ್ರ ಸೇರಿಸಿಕೊಳ್ಬೇಕು, ಬೇರೆ ಎಣ್ಣೆ ಸನ್ಫ್ಲವರ್ ಆಗಿ ಸೇರಿಸಿಕೊಳ್ಳಬಾರ್ದು. ಈಗ ತೆಂಗಿನೆಣ್ಣೆ ಹಾಕ್ತೇನೆ ನಾನು. ಒಂದು ಐದಾರು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕ್ತೇನೆ. ಮತ್ತೆ ತುಪ್ಪ ಹಾಕಿಕೊಳ್ತಿದ್ದೇನೆ. ನಿಮಗೆ ತೆಂಗಿನೆಣ್ಣೆ ಬೇಡ ಅಂತ ಹೇಳುವವರು ತುಪ್ಪವೇ ಹಾಕಿಕೊಳ್ಬಹುದು. ನಾನು ಎರಡನ್ನು ಹಾಕಿಕೊಳ್ತಿದ್ದೇನೆ. ಹಾಕಿದ್ರೆ ತುಂಬ ಟೇಸ್ಟ್ ಆಗ್ತದೆ ಅಂತ ಹೇಳಿ. ಒಂದು ಆರು ಸ್ಪೂನ್ ಆಗುವಷ್ಟು ಆರು ಸ್ಪೂನ್ ಆಗುವಷ್ಟು ತೆಂಗಿನೆಣ್ಣೆ ಹಾಕಿದ್ದೇನೆ. ಮತ್ತೆ ಒಂದು ಐದು ಸ್ಪೂನ್ ಆಗುವಷ್ಟು ತುಪ್ಪ ಹಾಕಿದ್ದೇನೆ. ಈಗ ಎಣ್ಣೆ ಒಳ್ಳೆ ಈಗ ತುಪ್ಪ ಎಣ್ಣೆ ಎಲ್ಲ ಒಳ್ಳೆ ಬಿಸಿಯಾಗಿದೆ. ಒಂದು ಪಲಾವ್ ಎಲೆ ಮತ್ತೆ ಒಂದು ಪೀಸ್ ಚಕ್ಕೆ ಹಾಕ್ತೇನೆ. ಮತ್ತೆ ಎಲ್ಲ ಹುಡಿ ಮಾಡಿದ್ದೇನೆ. ಈಗ ಮಸಾಲೆ ಒಂದು ಹತ್ತು ನಿಮಿಷವರೆಗೆ ಇಟ್ಟದ್ದು ಒಳ್ಳೆ ಮಸಾಲೆ ಎಲ್ಲ ಹಿಡ್ದಿದೆ, ಚಿಕನಿಗೆ ಒಳ್ಳೆ ಹಿಡ್ದಿದೆ. ಈಗ ಹಾಕಿಕೊಳ್ಳಿ.
ಈಗ ಸ್ವಲ್ಪ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಈಗ ಉಡಿ ಮಾಡಿಟ್ಟ ಮಸಾಲೆ ಹಾಕಿ. ಈಗ ಉಡಿ ಮಾಡಿಟ್ಟ ಮಸಾಲೆ ಹಾಕಿದ್ದೇನೆ. ಈಗ ಉಡಿ ಉಡಿ ಮಾಡಿಟ್ಟ ಮಸಾಲೆ ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಚಿಕನ್ ಒಟ್ಟಿಗೆ ಒಳ್ಳೆ ಬೆರೆಯಲಿ. ಇದಕ್ಕೆ ಗಟ್ಟಿ ಮೊಸರು, ತುಂಬ ಹುಳಿ ತುಂಬ ಹುಳಿ ಇರೋದು ಬೇಡ ಮೊಸರು. ಮೊಸರು ಹಾಕಿದ ಮೇಲೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಚಿಕನ್ ಒಟ್ಟಿಗೆ ಮಿಕ್ಸ್ ಆಗಲಿ. ಚಿಕನಿಗೆ ಮಿಕ್ಸ್ ಮಾಡುವಾಗ ಸ್ವಲ್ಪ ಉಪ್ಪು ಹಾಕಿದ್ದು, ಇವಾಗ ಸ್ವಲ್ಪ ಉಪ್ಪು ಹಾಕ್ತೇನೆ. ಮತ್ತೆ ನಾನು ರುಚಿ ನೋಡಿ ಬೇಕಾದರೆ ಹಾಕಿಕೊಳ್ಬೋದು. ಈಗ ಸ್ವಲ್ಪ ಉಪ್ಪು ಹಾಕಿದ್ದೇನೆ. ಉಪ್ಪು ಹಾಕಿದ ಮೇಲೆ ಹೀಗೆ ಒಳ್ಳೆ ಮಿಕ್ಸ್ ಮಾಡಿಕೊಳ್ಳಿ. ಮತ್ತೆ ಇದು ಒಳ್ಳೆ ಒಮ್ಮೆ ಕುದಿ ಬರಲಿ. ನೋಡಿ, ಇವಾಗ ಸ್ವಲ್ಪ ಹೊತ್ತಾಗಿದೆ, ಒಳ್ಳೆ ಕುದಿ ಬಂದಿದೆ, ಮಸಾಲೆ ಎಲ್ಲ ಒಳ್ಳೆ ಕುದಿ ಬಂದಿದೆ. ಈಗ ಜೀರಾ ರೈಸನ್ನು ಎರಡು ಮೂರು ಸಲ ಒಳ್ಳೆ ತೊಳೆದಿದ್ದೇನೆ. ಒಂದು ಹತ್ತು ನಿಮಿಷವರೆಗೆ ನಾನು ನೀರಲ್ಲಿ ಹಾಕಿ ನೆನೆಲಿಕ್ಕೆ ಹಾಕಿಟ್ಟದ್ದು. ಈಗ ಅಕ್ಕಿ ಹಾಕಿಕೊಳ್ಳಿ. ಅಕ್ಕಿ ಹಾಕಿದ ಮೇಲೆ ಹೀಗೆ ಒಮ್ಮೆ ಮಿಕ್ಸ್ ಮಾಡಿಕೊಳ್ಳಿ. ಹೇಗೆ ಈಗ ಇದಕ್ಕೆ ನೀರು ಹಾಕಿ ಕೊಡಬೇಕು. ನಾನು ನೀರು ಹಾಕಿಕೊಳ್ತಿದ್ದೇನೆ.
ನಿಮಗೆ ತಕ್ಕ ನೀರು ಹಾಕಿಕೊಳ್ಳಿ. ನಿಮಗೆ ಅಕ್ಕಿಗೆ ತಕ್ಕ ನೀವು ನೀರು ಹಾಕಿಕೊಳ್ಳಿ.
ನಾನು ರುಚಿ ನೋಡಿ ಉಪ್ಪು ಹಾಕಿಕೊಳ್ತಿದ್ದೇನೆ. ನಾನು ರುಚಿ ನೋಡಿ ಉಪ್ಪು ಹಾಕಿಕೊಳ್ಳಿ. ನಾನು ಆಗಲ್ಲ ಹಾಕಿದ್ದೇನೆ. ನಾನೀಗ ರುಚಿ ನೋಡಿ ಉಪ್ಪು ಹಾಕಿಕೊಳ್ಳೋದು. ಉಪ್ಪು ಹಾಕಿದ ಮೇಲೆ ಹೀಗೆ ಮಿಕ್ಸ್ ಮಾಡಿಕೊಳ್ಳಿ. ನಾನು ಸ್ವಲ್ಪ ಪುದೀನ ಕೊತ್ತಂಬರಿ ಸೊಪ್ಪು ಅದರ ಮೇಲೆ ಹಾಕಿಕೊಳ್ತಿದ್ದೇನೆ. ಅಕ್ಕಿ ಎಲ್ಲ ಹಾಕಿದ ಮೇಲೆ ರುಚಿಯೆಲ್ಲ ನೋಡಿದ್ದೇನೆ. ಈಗ ಕುದಿ ಬರ್ತಾ ಉಂಟು. ಇವಾಗ ಒಂದು ಅರ್ಧ ಲಿಂಬೆಯನ್ನು ಹಾಕಿಕೊಳ್ತಿದ್ದೇನೆ. ಎಲ್ಲ ನೋಡಿದ್ದೇನೆ. ಈಗ ಕುದಿ ಬರ್ತಾ ಉಂಟು. ಈಗ ನಾನು ಮುಚ್ಚಿಟ್ಟು ಬೇಯಿಸಿಕೊಳ್ಬೇಕು. ಬರುವವರೆಗೆ ಬೇಯಿಸಿಕೊಳ್ತಿದ್ದೇನೆ. ಈಗ ಬಿರಿಯಾನಿ ರೆಡಿಯಾಗಿದೆ. ಈಗ ನೋಡಿ ಎಷ್ಟು ಒಳ್ಳೆ ಬಂದಿದೆ ಅಂತ ಬಿರಿಯಾನಿ ಬೆಂದಿದೆ.
Dindigul Thalappakatti Biriyani ರೆಡಿಯಾಗಿದೆ. ಒಳ್ಳೆ ಘಮ ಘಮ ಅಂತ ಪರಿಮಳವು ಬರ್ತಾ ಉಂಟು. ಈಗ ಸರ್ವಿಂಗ್ ಪ್ಲೇಟಿಗೆ ಹಾಕಿಕೊಳ್ತಿದ್ದೇನೆ.
ನೋಡಿ ವೀಕ್ಷಕರೇ, ಎಷ್ಟು ಚೆನ್ನಾಗಿ ಆಗಿದೆ Dindigul Thalappakatti Biriyani. ತುಂಬ ಟೇಸ್ಟಾಗಿರ್ತದೆ, ತುಂಬ ಸುಲಭವಾಗಿ ಬೇಗನೆ ಮಾಡಿಕೊಳ್ಬೋದು, ಕಡಿಮೆ ಸಮಯದಲ್ಲಿ ಬ್ಯಾಚುಲರ್ಗೂ ಮಾಡ್ಬೋದು. ನಿಮ್ಮ ಮನೆಯಲ್ಲಿ ಒಮ್ಮೆ ಮಾಡಿ ನೋಡಿ. ನಮ್ಮ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ಲೈಕನನ್ನು ಕ್ಲಿಕ್ ಮಾಡಿ. ನಿಮ್ಮ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.